ಕಲಬುರಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ಸಮರ ಜೋರಾಗಿ ನಡೀತಾ ಇದೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ high voltage meeting. ಇನ್ನು ಹೈಕೋರ್ಟ್ ಸೂಚನೆಯಂತೆ ಡಿಸಿ ನೇತೃತ್ವದಲ್ಲಿ ಸಭೆ. ಕಲಬುರಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ಸಮರ, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ high voltage meeting. High court ಸೂಚನೆಯಂತೆ ಡಿಸಿ ನೇತೃತ್ವದಲ್ಲಿ ಸಭೆ. RSS ಸೇರಿದಂತೆ 10 ಸಂಘಟನೆಗಳ ಮುಖಂಡರು ಭಾಗಿ. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. dc fouzia tarannum ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಮಾಡಲಾಗಿದೆ. ಕಲಬುರಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ಸಮರ ಜೋರಾಗಿ ನಡೀತಾ ಇದೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು high voltage meeting. High court ಸೂಚನೆಯನ್ನ ಕೊಟ್ಟಿತ್ತು, ಡಿಸಿ ನೇತೃತ್ವದಲ್ಲಿ ಒಂದು ಶಾಂತಿ ಸಭೆಯನ್ನ ಮಾಡಬೇಕು ಅಂತ. ಅದರ ಬೆನ್ನಲ್ಲೇ ಈಗ ಸಭೆಯನ್ನ ಆಯೋಜನೆ ಕೂಡ ಮಾಡಲಾಗಿದೆ. ಹೈಕೋರ್ಟ್ ಸೂಚನೆಯಂತೆ ಡಿಸಿ ನೇತೃತ್ವದಲ್ಲಿ ಈ ಒಂದು ಸಭೆ, ಇನ್ನು ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ. ಸದ್ಯಕ್ಕೆ ಡಿಸಿ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿಯ ಆಧಾರವಾಗಿ ಸದ್ಯಕ್ಕೆ ಡಿಸಿ ಅವರು ಈ ಒಂದು ವಿಚಾರವಾಗಿ ಸಭೆಯನ್ನ ಮಾಡಬೇಕಾಗುತ್ತೆ. ಶಾಂತಿ ಸಭೆಯನ್ನ ಮಾಡಿ ಆ ಒಂದು ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅಂತ ಹೈಕೋರ್ಟ್ ಆದೇಶವನ್ನ ಮಾಡಿತ್ತು. ಹಾಗಾಗಿ ಅದರ ಬೆನ್ನಲ್ಲೇ ಈ ಒಂದು ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಜೊತೆಗೆ RSS ಅಷ್ಟೇ ಅಲ್ಲ, RSS ಜೊತೆಗೆ ವಿವಿಧ ಸಂಘಟನೆಗಳ ಮುಖಂಡರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿತ್ತು. ಕಲಬುರಗಿಯಲ್ಲಿ ಸಭೆ ಆರಂಭಕ್ಕೂ ಮುನ್ನ ದೊಡ್ಡ ಹೈ ಡ್ರಾಮಾ. ಪೊಲೀಸರು ಮತ್ತು ಜೈ ಭೀಮ್ ಸೇನೆ ಕಾರ್ಯಕರ್ತರು ಕಿತ್ತಾಡ್ಕೊಂಡಿದ್ದಾರೆ. ನಮಗೂ ಒಳಗ್ ಬಿಡಿ ಅಂತ ಜೈ ಭೀಮ್ ಸೇನೆ ಅಧ್ಯಕ್ಷರು ಹೇಳಿದ್ದಾರೆ. ನಿಮಗೆ ಆಹ್ವಾನ ನೀಡಿಲ್ಲ ಅಂತ ಪೊಲೀಸರು ತಡೆ ಹಿಡಿದಿದ್ದಾರೆ. 10 ಸಂಘಟನೆಗಳಲ್ಲಿ ತಮ್ಮ ಹೆಸರಿಲ್ಲ ಅಂತ ಖಾಕಿ ತಡೆ ಹಿಡಿದಿದ್ದಾರೆ. ನಾವು ಅರ್ಜಿ ಸಲ್ಲಿಸಿದ್ದೇವೆ ಅಂತ ಗುಂಡಪ್ಪ ಅವರು ವಾದವನ್ನ ಮಾಡಿದ್ದಾರೆ. ನಿಮ್ಮದು RSS ಮನಸ್ಥಿತಿ, ದಲಿತರ ಬಗ್ಗೆ ಅಸಡ್ಡೆ ಇದೆ. ಪೊಲೀಸರ ವಿರುದ್ಧ ಜೈ ಭೀಮ್ ಸೇನೆ ಅಧ್ಯಕ್ಷರು ಕೂಗಾಡಿದ್ದಾರೆ. ಕಲಬುರಗಿಯಲ್ಲಿ ಈ ಒಂದು ಶಾಂತಿ ಸಭೆ ಆರಂಭಕ್ಕೂ ಮುನ್ನ ಹೈ ಡ್ರಾಮವೇ ನಡೆದಿದೆ. ಪೊಲೀಸರು ಮತ್ತು ಜೈ ಭೀಮ್ ಸೇನೆ ಕಾರ್ಯಕರ್ತರು ಕಿತ್ತಾಡ್ಕೊಂಡಿದ್ದಾರೆ. ನಮಗೂ ಒಳಗ್ಬಿಡಿ ಅಂತ ಜೈ ಭೀಮ್ ಸೇನೆ ಅಧ್ಯಕ್ಷರು ಹೇಳಿದ್ದಾರೆ. ಆದ್ರೆ ಪೊಲೀಸರು ಈ ಒಂದು ಅರ್ಜಿ ಇದರಲ್ಲಿ ನಿಮ್ಮ ಹೆಸರಿಲ್ಲ ಅಂತ ತಡೆ ಹಿಡಿಯುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ.
ಇದನ್ನು ಕಲಬುರಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಸಮರ ಜೋರಾಗಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. RSS ಜೊತೆಗೆ ವಿವಿಧ 10 ಸಂಘಟನೆಗಳು ಕೂಡ ಸೇರ್ಕೊಂಡು ಮುಖಂಡರೇನಿದ್ದಾರೆ ಅರ್ಜಿಯನ್ನ ಸಲ್ಲಿಕೆ ಮಾಡುವ ಕೆಲಸವನ್ನು ಕೂಡ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಹೈಕೋರ್ಟ್ ಸೂಚನೆಯನ್ನ ಕೊಡುತ್ತೆ, DC ನೇತೃತ್ವದಲ್ಲಿ ಒಂದು ಶಾಂತಿ ಸಭೆಯನ್ನ ಮಾಡಬೇಕಾಗುತ್ತೆ. ಶಾಂತಿ ಸಭೆಯ ನಂತರ DC ಅವರು ಒಂದು ವರದಿಯನ್ನ ರೆಡಿ ಮಾಡಬೇಕಾಗುತ್ತೆ. ಆ ಒಂದು ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿ ಅಂತ ಒಂದು ಆದೇಶವನ್ನು ಕೂಡ ಹೈಕೋರ್ಟ್ ಮಾಡುತ್ತೆ. ಆ ಒಂದು ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಈಗ ಒಂದು ಶಾಂತಿ ಸಭೆಯನ್ನ ಮಾಡಲಿಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಸಾಕಷ್ಟು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಎಂಬ ನಿಟ್ಟಿನಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಆದ್ರೆ ಈ ಒಂದು ಶಾಂತಿ ಸಭೆ ಮಾಡ್ತಾ ಇರುವ ಉದ್ದೇಶ ಏನು ಅಂತಂದ್ರೆ, ಯಾವುದೇ ರೀತಿಯ ಗಲಭೆ ಆಗಿರ್ಬೋದು, ಗದ್ದಲ ಆಗಿರ್ಬೋದು, ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಕಟ್ಟುಪಾಡುಗಳು ಅಥವಾ ಸೂಚನೆಗಳನ್ನ ಕೊಡ್ಲಿಕ್ಕೆ ಅಂತ ಶಾಂತಿ ಸಭೆಯನ್ನ ಮಾಡ್ಲಿಕ್ಕೆ ಅಂತ ರೆಡಿ ಆಗಿದ್ದಾರೆ. ಆದ್ರೆ ಈ ಒಂದು ಶಾಂತಿ ಸಭೆ ಪ್ರಾರಂಭ ಆಗೋದಕ್ಕಿಂತ ಮೊದಲೇ ಈಗ ಗಲಾಟೆ ಆಗಿದೆ, ಫೈಟ್ ಅನ್ನ ಮಾಡ್ಕೊಂಡಿದ್ದಾರೆ. ನಿಮಗೆ ಆಹ್ವಾನ ನೀಡಿಲ್ಲ ಅಂತ ಪೊಲೀಸರು ಹೇಳಿದ್ದಾರಂತೆ. ಆದ್ರೆ ಇಲ್ಲ, ನಾನು ಕೂಡ ಅರ್ಜಿಯನ್ನ ಸಲ್ಲಿಸಿದ್ದೇನೆ, ನನಗೂ ಕೂಡ ಒಳಗಡೆ ಬಿಡಿ ಅಂತ ಸದ್ಯಕ್ಕೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸದಂತೆ ಆ ಒಂದಿಷ್ಟು ಕೆಲವೊತ್ತು ವಾಗ್ವಾದವನ್ನು ಕೂಡ ಮಾಡಿದ್ದಾರೆ, ವಾಕ್ ಸಮರವನ್ನು ಕೂಡ ಗುಂಡಪ್ಪ ಅವರು ಮಾಡಿದ್ದಾರೆ. ನಿಮ್ಮದು RSS ಮನಸ್ಥಿತಿ, ದಲಿತರ ಬಗ್ಗೆ ಅಸಡ್ಡೆ ಇದೆ ಅಂತ ಪೊಲೀಸರ ವಿರುದ್ಧವಾಗಿ ಕೂಗಾಟವನ್ನು ಕೂಡ ಮಾಡಿದ್ದಾರೆ. ಜೈ ಭೀಮ್ ಸೇನೆ ಅಧ್ಯಕ್ಷರಿದ್ದಾರಲ್ಲ, ಜೈ ಭೀಮ್ ಸೇನೆ ಅಧ್ಯಕ್ಷರಾಗಿರುವಂತಹ ಗುಂಡಪ್ಪ ಅವರು ಪೊಲೀಸರ ವಿರುದ್ಧವಾಗಿ ಕೂಗಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಹೈ ಡ್ರಾಮವೇ ಸೃಷ್ಟಿಯಾಗಿದೆ. RSS ಪಥಸಂಚಲನ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಬ್ರೇಕ್ ಹಾಕಿದೆ. ನವೆಂಬರ್ 17ಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಸದ್ಯಕ್ಕೆ ಮುಂದೂಡಿದೆ. ನ್ಯಾಯಾಧೀಶ ಎಂ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಕೈ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ನಿರ್ಬಂಧ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. RSS ಪಥಸಂಚಲನ ವಿಚಾರದಲ್ಲಿ ಸರ್ಕಾರಕ್ಕೆ ಈಗ ಭಾರಿ ಹಿನ್ನಡೆ ಆಗಿದೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಈಗ ಬ್ರೇಕ್ ಹಾಕಿದೆ. ನವೆಂಬರ್ 17ಕ್ಕೆ ಈ ಒಂದು ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ. ನ್ಯಾಯಾಧೀಶ ಎಂ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಸರ್ಕಾರಕ್ಕೆ ಈಗ ಭಾರಿ ಹಿನ್ನಡೆ ಆಗಿದೆ. ಕೈ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಒಂದು ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು ಹೈಕೋರ್ಟ್ಗೆ.
ಈಗ ಸದ್ಯಕ್ಕೆ ಸರ್ಕಾರಕ್ಕೆ ಭಾರೀ ಹಿನ್ನಡೆಯಾಗಿದೆ. ಏನ್ ಸರ್ಕಾರ ಆದೇಶ ಮಾಡಿತ್ತಲ್ಲ ಈ ಒಂದು ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿದ್ರು. ಈಗ ನೀವೇನಾದ್ರು ಪಥಸಂಚಲನ ಮಾಡಬೇಕು ಅಂತಂದ್ರೆ ಸರ್ಕಾರದ ಅನುಮತಿಯನ್ನ ಕಡ್ಡಾಯವಾಗಿ ಪಡೆಯಲೇಬೇಕು ಎಂಬ ಆದೇಶವನ್ನ ಮಾಡಿದ್ರು. ಆದ್ರೆ ನೀವು ಕೂಡ ಗಮನಿಸಬಹುದು, ಸರ್ಕಾರ ಈ ಒಂದು ಆದೇಶ ಮಾಡಿದ ನಂತರ ಎಷ್ಟೋ ಬಾರಿ ಈಗ ಪಥಸಂಚಲನ ಮಾಡ್ತೀವಿ, ಪರ್ಮಿಷನ್ ಕೊಡಿ ಅಂತಂದ್ರೆ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಎಂಬ ಆರೋಪ ಕೂಡ ಕೇಳ ಬಂದಿತ್ತು. ಅದರ ಬೆನ್ನಲ್ಲೇ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಈಗೇನ್ ಕೈ ಸರ್ಕಾರ ಆದೇಶ ಮಾಡಿದೆ ಅದು ಸರಿ ಇಲ್ಲ ಅಂತ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಈಗ ಆ ಒಂದು ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಈ ಒಂದು ಅರ್ಜಿ ವಿಚಾರಣೆ ಅಥವಾ ತೀರ್ಪನ್ನ ಮುಂದೂಡಿಕೆ ಮಾಡಿದೆ. ಆದ್ರೆ ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಈಗ ಬ್ರೇಕ್ ಹಾಕಿದೆ, ಭಾರಿ ಹಿನ್ನಡೆ ಆಗಿದೆ. ನವೆಂಬರ್ 17ಕ್ಕೆ ಈ ಒಂದು ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ. ನ್ಯಾಯಾಧೀಶ ಎಂ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು 17ನೇ ತಾರೀಕು ಈ ಒಂದು ಅರ್ಜಿಯ ವಿಚಾರಣೆ ಕೂಡ ಕೈಗೆತ್ತಿಕೊಳ್ತಾರೆ. ಆ ಒಂದು ಸಂದರ್ಭದಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಇನ್ನು ಸರ್ಕಾರದ ಪರವಾಗಿಯೂ ಕೂಡ ವಕೀಲರು ವಾದವನ್ನ ಮಾಡ್ತಾರೆ, ಜೊತೆಗೆ ಅರ್ಜಿದಾರರ ಪರವಾಗಿಯೂ ಕೂಡ ವಾದವನ್ನ ಮಾಡ್ತಾರೆ. ಅದಾದ ನಂತರ ನೋಡ್ಬೇಕಾಗತ್ತೆ ಯಾವ ರೀತಿಯ ತೀರ್ಪನ್ನ ಪ್ರಕಟ ಮಾಡ್ತಾರಂತ. ಸದ್ಯಕ್ಕಂತೂ ಈಗಿನ ಬೆಳವಣಿಗೆಗಳ ಪ್ರಕಾರ ಹೈಕೋರ್ಟ್ ಏನು ಸರ್ಕಾರ ಆದೇಶ ನೀಡಿತ್ತು ಅದಕ್ಕೆ ಬ್ರೇಕ್ ಹಾಕಿದೆ ಅಂತಾನೆ ಹೇಳಬಹುದು. ಸದ್ಯಕ್ಕೆ ನವೆಂಬರ್ 17ಕ್ಕೆ ಹೈಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಅದಾದ ನಂತರ ಈಗ ವಾದ ಪ್ರತಿವಾದ ಎಲ್ಲವನ್ನು ಕೂಡ ಆಲಿಸಿದ ನಂತರ ತೀರ್ಪು ಕೂಡ ಪ್ರಕಟ ಆಗುತ್ತೆ. ಈಗ ಸರ್ಕಾರದ ನಡೆ ಸರಿ ಇಲ್ಲ ಅಂತ ಅರ್ಜಿದಾರರು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಮುಖ್ಯವಾಗಿ ಈ ಒಂದು ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ರೂಲ್ಸ್ ಅನ್ನ ಮಾಡಲಾಗಿದೆ ಸರ್ಕಾರ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಪತ್ರವನ್ನ ಬರೆದಿದ್ದಂತಹ ವಿಚಾರ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಸರ್ಕಾರ ಅದಾದ ನಂತರ ಮೀಟಿಂಗ್ ಅನ್ನ ಮಾಡ್ತು. ಮೀಟಿಂಗ್ ಆದ ನಂತರ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ಸ್ ಮಾಡಬೇಕಾಗತ್ತೆ. ಈಗ ತಮಿಳುನಾಡಿನಲ್ಲಿ ಯಾವ ರೀತಿ ಯಾವ ಮಾದರಿಯನ್ನು ಅನುಸರಿಸಲಾಗ್ತಾ ಇದೆ ಅದೇ ಒಂದು ಮಾದರಿಯನ್ನು ಇಲ್ಲೂ ಕೂಡ ಅನುಸರಿಸಬೇಕಾಗತ್ತೆ ಅಂತ ಶಾಲಿನಿ ರಜನೀಶ್ ಅವರಿಗೆ ತಮಿಳುನಾಡಿನ ಸರ್ಕಾರದ ಮಾದರಿಯನ್ನ ಅಧ್ಯಯನ ಮಾಡ್ಲಿಕ್ಕೂ ಕೂಡ ಸರ್ಕಾರ ಆದೇಶವನ್ನ ಮಾಡಿತ್ತು. ಅದಾದ ನಂತರ ಅಧ್ಯಯನವನ್ನು ಕೂಡ ಮಾಡಿದ್ರು, ಕೆಲವೊಂದಿಷ್ಟು ವರದಿಯನ್ನು ಕೂಡ ಕೊಟ್ಟರು. ಅದಾದ ನಂತರ ಒಂದು ಪಥಸಂಚಲನ ಮಾಡಬೇಕು, RSS ಅಂತ ಎಲ್ಲೂ ಕೂಡ ಹೆಸರನ್ನ ಹೇಳಿರ್ಲಿಲ್ಲ. ಹೆಸರು ಹೇಳದೆ ಯಾವುದೇ ಸಂಘಟನೆಗಳಾಗಿರಬಹುದು, ಏನಾದ್ರು ಪಥಸಂಚಲನ ಮಾಡಬೇಕು ಅಥವಾ ಪೆರೇಡ್ ಮಾಡಬೇಕು, ಎಲ್ಲಾರು ಸರ್ಕಾರಿ ಜಾಗಗಳಲ್ಲಿ ನೀವು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಆದ್ರೆ ನೀವು ಸರ್ಕಾರದ ಅನುಮತಿಯನ್ನ ಕಡ್ಡಾಯವಾಗಿ ಪಡೆಯಲೇಬೇಕು ಅಂತ ಸರ್ಕಾರ ಆದೇಶವನ್ನ ಹೊರಡಿಸಿತ್ತು. ಈ ತರ ಜೊತೆಗೆ ಎರಡನೇ ಪತ್ರವನ್ನು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಬರೀತಾರೆ. ಬರೆದಂತಹ ಸಂದರ್ಭದಲ್ಲಿ ಈ ಒಂದು ಖಾಸಗಿ ಕಾರ್ಯಕ್ರಮಗಳಿಗೆ ಸರ್ಕಾರಿ ನೌಕರರು ಕೂಡ ಭಾಗಿಯಾಗ್ತಾ ಇದ್ದಾರೆ, ಅದು ಕಡ್ಡಾಯವಾಗಿ ತಪ್ಪು, ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಬೇಕು, ಈ ರೀತಿಯಾಗಿ ಮತ್ತೊಂದು ಪತ್ರವನ್ನ ಬರೀತಾರೆ. ಸಾಕಷ್ಟು ಬೆಳವಣಿಗೆಗಳಾಗಿದೆ ಈ ಒಂದು RSS ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸರ್ಕಾರ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿದೆ. ಹಾಗಾಗಿ ಈ ಒಂದು ವಿಚಾರವನ್ನ ಪ್ರಸ್ತಾಪಿಸಿ ಜೊತೆಗೆ ಸರ್ಕಾರ ಈಗ RSS ವಿರುದ್ಧವಾಗಿ ಏನೆಲ್ಲ ಆದೇಶವನ್ನ ಹೊರಡಿಸಿದೆ, ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡಿದೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಮುಖ್ಯವಾಗಿ ಈ ಒಂದು ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಈಗ ಈ ಒಂದು ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ನವೆಂಬರ್ 17ಕ್ಕೆ ಮುಂದೂಡಿಕೆ ಕೂಡ ಮಾಡಿದೆ.
ನ್ಯಾಯಾಧೀಶ ಎಂ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಒಂದು ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ನೋಡ್ಬೇಕಾಗತ್ತೆ, ಈಗ ಸದ್ಯಕ್ಕೆ 17ಕ್ಕೆ ಮುಂದೂಡಿಕೆ ಆಗಿರೋದ್ರಿಂದ ಸರ್ಕಾರದ ಪರ ಕೂಡ ವಕೀಲರು ವಾದ ಮಾಡ್ತಾರೆ. ಅವರದ್ದು ಏನಿದೆ ಪಾಯಿಂಟ್ ಆಫ್ ವ್ಯೂ ಅದನ್ನ ಅವರು ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ. ಜೊತೆಗೆ ಅವರು ಹೇಳಿರುವಂತಹ ಕೆಲವೊಂದಿಷ್ಟು ಅಂಶಗಳಿಗೆ ಪ್ರತ್ಯುತ್ತರ ಕೊಡುವ ಕೆಲಸವನ್ನು ಕೂಡ ಅರ್ಜಿದಾರರ ಪರ ವಕೀಲರು ಮಾಡ್ತಾರೆ. RSS ಪಥಸಂಚಲನ ವಿಚಾರದಲ್ಲಿ ಸರ್ಕಾರಕ್ಕೆ ಸದ್ಯಕ್ಕಂತೂ ಹಿನ್ನಡೆ ಆಗಿದೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಸದ್ಯಕ್ಕೆ ಬ್ರೇಕ್ ಹಾಕುವ ಕೆಲಸವನ್ನು ಕೂಡ ಮಾಡಿದೆ. ನಿರ್ಬಂಧವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಏನೀಗ ಸರ್ಕಾರ ಕೆಲವೊಂದಿಷ್ಟು ಆದೇಶಗಳನ್ನ ಮಾಡಿದೆ, ಆ ಒಂದು ಆದೇಶದ ವಿರುದ್ಧವಾಗಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಆದ್ರೆ ಇದೀಗ ಸರ್ಕಾರಕ್ಕೆ ಭಾರೀ ಹಿನ್ನಡೆ ಆಗಿದೆ. ಇನ್ನು ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಸದ್ಯಕ್ಕೆ ಬ್ರೇಕ್ ಹಾಕುವ ಕೆಲಸವನ್ನು ಕೂಡ ಮಾಡಿದೆ. ಮುಂದೂಡಿಕೆ ಕೂಡ ಮಾಡಲಾಗಿದೆ. ಆ ಒಂದು ಸಂದರ್ಭದಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ತೀರ್ಪು ಅವತ್ತೇ ಪ್ರಕಟ ಆಗತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ.